ಸಿಂಗಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸುವಂತೆ ಒತ್ತಾಯಿಸಿ ಇಂದು ಬೆಳಗ್ಗೆ 10:30ಕ್ಕೆ ಕಾರ್ಯಪಾಲಕ ಅಭಿಯಂತರರು, ಹಾರಂಗಿ ಇಲಾಖೆ ಹುಣಸೂರು ವಿಭಾಗ ಕಚೇರಿ ಎದುರು ಸಿಂಗಮಾರನಹಳ್ಳಿ, ಸೋನಹಳ್ಳಿ, ಗಂಡಡ ಹೊಸಳ್ಳಿ ಗ್ರಾಮಸ್ಥರು ಹಾಗೂ ಸತ್ಯ ಎಂಎಎಸ್ ಫೌಂಡೇಶನ್ ಸಹಕಾರದೊಂದಿಗೆ ಪ್ರತಿಭಟನಾ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉಪವಿಭಾಗಾಧಿಕಾರಿಗಳಾದ ಮಾನ್ಯ ಶ್ರೀ ವಿಜಯ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸತ್ಯ ಎಂಎಎಸ್ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪರವರು ಮಾತನಾಡಿ, ಲಕ್ಷ್ಮಣತೀರ್ಥ ನದಿ ಅಡ್ಡಲಾಗಿ ಮರದೂರು ಏತ ನೀರಾವರಿ ಯೋಜನೆಯಿಂದ 85 ಕೋಟಿ ವೆಚ್ಚದಲ್ಲಿ 49 ಕೆರೆಗಳನ್ನು ತುಂಬಿಸುವ ಕೆಲಸ ಹಾರಂಗಿ ಇಲಾಖೆಯವರು ಕೈಗೆತ್ತಿಕೊಂಡು ಈಗಾಗಲೇ ಕೆಲಸ ಪ್ರಾರಂಭಿಸಿದ್ದಾರೆ. ಆದರೆ ಸಮೀಪದಲ್ಲಿರುವ ಸಿಂಗಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗಮಾರನಹಳ್ಳಿ ಗ್ರಾಮದಲ್ಲಿ 5,000 ಜನಸಂಖ್ಯೆ ಇದ್ದು, ಸುಮಾರು 6,000 ಕುರಿ, ಆಡು, ಕೋಳಿ ಜಾನುವಾರುಗಳ ಸಂಖ್ಯೆ ಇದ್ದು, ಆದರೆ ಸಿಂಗಮಾರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮದ ಕೆರೆಗಳಾದ ಸಿದ್ದಮ್ಮನಕಟ್ಟೆ ಹಾಗೂ ಊರು ಮುಂದಲಕೆರೆ, ಜಾಪಯ್ಯನಕಟ್ಟೆ ಕೆರೆ, ಉಂತೂರುಕಟ್ಟೆ ಕೆರೆ, ಚಾಮಪ್ಪನಕಟ್ಟೆ ಕೆರೆಗಳನ್ನು ಏತ ನೀರಾವರಿ ಯೋಜನೆಯಿಂದ ಕೈಬಿಟ್ಟಿರುತ್ತಾರೆ. ಆದರೆ ಗರಿಗೆಕಟ್ಟೆ ಕೆರೆ ಹಾಗೂ ಇತರೆ 6-7 ಕೆರೆಗಳಿಗೆ ಅನುಗೂಡು ಅಣೆಕಟ್ಟೆಯಿಂದ ನೇರವಾಗಿ ಸಣ್ಣ ನೀರಾವರಿ ಇಲಾಖೆಯಿಂದ ನೀರು ಹರಿದು ಹೋಗುತ್ತಿದ್ದು, ಅವಶ್ಯಕತೆ ಇಲ್ಲದಿದ್ದರೂ ಮರದೂರು ಏತ ನೀರಾವರಿ ಯೋಜನೆಯಲ್ಲಿ ಈ ಕೆರೆಗಳನ್ನು ಸಹ ಸೇರ್ಪಡೆಗೊಳಿಸಿ ಸರ್ಕಾರದ ಹಣವನ್ನು ದುರುಪಯೋಗಪಡಿಸಿಕೊಳ್ಳಲಾಗುತ್ತಿದೆ. ಇದೇ ವೆಚ್ಚವನ್ನು ಅವಶ್ಯಕತೆ ಇರುವ ಕೆರೆಗಳಿಗೆ, ಅಂದರೆ ಅವಶ್ಯಕತೆ ಇರುವ ಸಿಂಗಮಾರನಹಳ್ಳಿ ಗ್ರಾಮ ಸುತ್ತಮುತ್ತಲ ಕೆರೆಗಳನ್ನು ಸೇರ್ಪಡೆಗೊಳಿಸಿ ಈ ಕೆರೆಗಳಿಗೆ ತಾಲೂಕಿನ ಆಸ್ವಾಳು ಕೆರೆ ಅಥವಾ HD ಕೋಟೆ ತಾಲೂಕಿನ ಗಂಗಡ ಹೊಸಳ್ಳಿ ಗ್ರಾಮದ 18 ಎಕರೆ ವಿಸ್ತೀರ್ಣದಲ್ಲಿರುವ ರಾಯನಕೆರೆ, ಸುಮಾರು 10 ಎಕರೆ ವಿಸ್ತೀರ್ಣದಲ್ಲಿರುವ ಎಣ್ಣಿಗೆರೆ ಕಾವಲು ಕೆರೆ ಮತ್ತು 6 ಎಕರೆ ಪ್ರದೇಶದಲ್ಲಿರುವ ಎಂಗಯ್ಯನ ಕೆರೆಗಳ ಮುಖಾಂತರ ಕೇವಲ 1 ಕಿಲೋಮೀಟರ್ ಪೈಪ್ಲೈನ್ ಅಳವಡಿಸಿದರೆ ಕೆರೆ ತುಂಬಿಸಬಹುದು. ಈ ಕೆರೆಗಳನ್ನು ತುಂಬಿಸುವುದರಿಂದ ವರ್ಷ ಪೂರ್ತಿ ಜನ, ಜಾನುವಾರು, ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗಲಿದ್ದು, ಗ್ರಾಮದಲ್ಲಿ ಇರುವ ಸುಮಾರು 850 ಕೊಳವೆ ಬಾವಿಗಳಿಗೆ ಅಂತರ್ಜಲ ಮಟ್ಟ ಹೆಚ್ಚುವುದರಿಂದ ನೀರಿನ ಕೊರತೆ ಉಂಟಾಗುವುದಿಲ್ಲ. ಈ ಕೆರೆಯನ್ನು ತುಂಬಿಸುವುದರಿಂದ ಸಿಂಗರಮಾರನಹಳ್ಳಿ ಗ್ರಾಮ ಮಾತ್ರವಲ್ಲದೆ ಅಕ್ಕಪಕ್ಕದ ಗ್ರಾಮಗಳಾದ ಸೋನಹಳ್ಳಿ ಹಾಗೂ HD ಕೋಟೆ ತಾಲೂಕಿನ ಗಂಗಡ ಹೊಸಳ್ಳಿ ಗ್ರಾಮಗಳು ಹಾಗೂ ಇತರೆ ಗ್ರಾಮಗಳ ರೈತರಿಗೂ ಸಹ ಅನುಕೂಲವಾಗಲಿದೆ. ಬೇಡಿಕೆಗಳು: ತಾಲೂಕಿನ ಕಟ್ಟಕಡೆಯ ಗ್ರಾಮವಾದ ಸಿಂಗಮಾರನಹಳ್ಳಿ ಗ್ರಾಮದ ಕೆರೆಗಳನ್ನು ನೀರು ತುಂಬಿಸುವ ಪಟ್ಟಿಯಿಂದ ಕೈಬಿಟ್ಟಿರುತ್ತಾರೆ. ಇದರಿಂದಾಗಿ ಗ್ರಾಮದ ಅಭಿವೃದ್ಧಿಗೆ ಹಿನ್ನಡೆಯಾಗಲಿದೆ. ಆದ್ದರಿಂದ ಕೂಡಲೇ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆರೆಗಳಿಗೂ ಸಹ ಮರದೂರು ಏತ ನೀರಾವರಿ ಯೋಜನೆಯಿಂದ ನೀರು ತುಂಬಿಸಬೇಕೆಂದು.
ಗ್ರಾಮದ ಸಿದ್ದಮ್ಮನಕಟ್ಟೆ ಊರ ಮುಂದಲ ಕೆರೆ ಒತ್ತುವರಿಯಾಗಿದ್ದು ಅಳತೆ ಮಾಡಿಸಿ ತೆರವುಗೊಳಿಸಿಕೊಡಬೇಕು ಹಾಗೂ ಮೈಸೂರಿನ ವಿಜಯನಗರ ಡಿಪೋದಿಂದ ಮಧ್ಯಾಹ್ನ 12 ಗಂಟೆಗೆ ಹೊರಟು ಗದ್ದಿಗೆಗೆ, ನಂತರ ಗದ್ದಿಗೆಯಿಂದ ಸಿಂಗಮಾರನಹಳ್ಳಿಗೆ ಬಂದು ನಂತರ ಗೋಹಳ್ಳಿ ಮಾರ್ಗವಾಗಿ ಮತ್ತೆ ಮೈಸೂರಿಗೆ ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಡಬೇಕು. ಗಂಗಡ ಹೊಸಳ್ಳಿಯಿಂದ ಸಿಂಗಮಾರನಹಳ್ಳಿ 4 ಕಿಲೋಮೀಟರ್ ಡಾಂಬರ್ ರಸ್ತೆ ಅಭಿವೃದ್ಧಿಪಡಿಸಿಕೊಡಬೇಕು. ಸಿಂಗರಮಾರನಹಳ್ಳಿ ಗ್ರಾಮಕ್ಕೆ ಆರೋಗ್ಯ ಉಪಕೇಂದ್ರವನ್ನು ಸ್ಥಾಪಿಸಬೇಕು. ಸಿಂಗರಮಾರನಹಳ್ಳಿ ಗ್ರಾಮದಲ್ಲಿ ಪಶು ವೈದ್ಯಕೀಯ ಆಸ್ಪತ್ರೆ ಇದ್ದು ಪಶು ವೈದ್ಯರನ್ನು ನೇಮಿಸಿಕೊಡಬೇಕು. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲಾಯಿತು. ಒಂದು ವೇಳೆ ಬೇಡಿಕೆ ಈಡೇರದಿದ್ದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಮತದಾನ ಬಹಿಷ್ಕಾರ ಮಾಡಲಾಗುವುದು. ಮನವಿಯನ್ನು ಸ್ವೀಕರಿಸಿದ ಉಪವಿಭಾಗಾಧಿಕಾರಿಗಳಾದ ವಿಜಯಕುಮಾರ್ ಅವರು ಮಾತನಾಡಿ, ತಮ್ಮ ಮನವಿಯನ್ನು ಕೂಡಲೇ ಸರ್ಕಾರದ ಮಟ್ಟಕ್ಕೆ ಹಾಗೂ ಆರಂಗಿ ಇಲಾಖೆಯ ಗಮನಕ್ಕೆ ತರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸಿಂಗಮಾರನಹಳ್ಳಿ ಗ್ರಾಮಸ್ಥರಾದ ಚಂದ್ರ ಉರುಫ್ ಮುನಿಗೌಡ, SK Venkategowda, SM Singregowda, Mysuru meet ಹಾಗೂ CRG news channel ಸಂಪಾದಕರಾದ ಚೆಲುವರಾಜ್ ಸಿಆರ್, ಉಪ ಸಂಪಾದಕರಾದ SV Gajendra, C Ravigowda, Ishwaregowda, SG Ramegowda, Manjegowda, Kalegowda, Javarnayaka, Maruchnayaka, Manchunayaka, ಗೊಬ್ಬರದಂಗಡಿ ಮಂಜು, ಗುಡ್ಡಯ್ಯನ್ ಸಿದ್ದನಾಯಕ, ಚಿಕ್ಕಶೆಟ್ಟಿ, ಶಿವಕುಮಾರ್ ಜಿ ಹಾಗೂ ಸುಮಾರು 300ಕ್ಕೂ ಹೆಚ್ಚು ಸಿಂಗಮಾರನಹಳ್ಳಿ, ಸೋನಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು. ವರದಿ CRG news, Hunsur.
ಮನವಿ ಸ್ವೀಕಾರ ಮಾಡಿ ಉಪವಿಭಾಗಾಧಿಕಾರಿಗಳು ನಮ್ಮ ಗ್ರಾಮಸ್ಥರನ್ನ ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸೋನಹಳ್ಳಿ, ಗಂಗಡ ಹೊಸಳ್ಳಿ ಗ್ರಾಮಸ್ಥರು ವಿವಿಧ ಬೇಡಿಕೆಗಳ ಹಕ್ಕೊತ್ತಾಯ ಮಾಡಿ ವಿವಿಧ ಸಮಸ್ಯೆಗಳಿದ್ದಾವೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಸರ್ಕಾರದ ವತಿಯಿಂದ ಪರಿಹಾರ ಕೊಡಬೇಕು ಅಂತ ಒಂದು ಒತ್ತಾಯ ಮಾಡಿ ಧರಣಿಯ ಮೂಲಕ ನಮಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೆರೆ ತುಂಬಿಸುವ ಒಂದು ಯೋಜನೆ. ಅದರಲ್ಲಿ ಈ ಸಂಬಂಧಪಟ್ಟ ಗ್ರಾಮಗಳ ಕೆರೆಯನ್ನ ಹೊರತುಪಡಿಸಿ ಬೇರೆ ಕೆರೆಗಳನ್ನ ಎಸ್ಟಿಮೇಟ್ ಮಾಡಿ ಒಂದು ಅವೈಜ್ಞಾನಿಕ ಎಸ್ಟಿಮೇಟ್ ಮಾಡಿದ್ದಾರೆ, ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ ಅಂತ ಒಂದು ದೂರು ಮತ್ತೆ ಮನವಿಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ರಸ್ತೆ ಅಭಿವೃದ್ಧಿ, ಪಶು ಚಿಕಿತ್ಸಾಲಯ ಮತ್ತೆ ಆರೋಗ್ಯ ಉಪಕೇಂದ್ರ ಮತ್ತೆ ಬಸ್ ವ್ಯವಸ್ಥೆ ಮಾಡಬೇಕು ಅಂತ ಹಲವಾರು ಮನವಿಗಳನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಕೆರೆ ಸರ್ವೆ ಕುರಿತು ಕೂಡ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಎಲ್ಲ ಕಾರ್ಯಗಳು, ಕಂದಾಯ ಇಲಾಖೆಯಿಂದ ಆಗ್ತಕ್ಕಂಥ ಸರ್ವೆ ಮತ್ತೊಂದಿರ್ಬೋದು, ಅದನ್ನ ನಾವು ತುಂಬಾ ಆದ್ಯತೆಯ ಮೇರೆಗೆ ಮಾಡ್ತೀವಿ ಅಂತ ಭರವಸೆಯನ್ನ ಈ ಸಂದರ್ಭದಲ್ಲಿ ಕೊಡ್ತೀನಿ. ಅದೇ ರೀತಿ ಬೇರೆ ಬೇರೆ ಇಲಾಖೆಯದು ಇದೆ, ಇದು ಆರೋಗ್ಯ ಇಲಾಖೆ, ಪಶು ಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಆಗ್ಬೇಕು. ಮತ್ತೆ ನೀರಾವರಿ ಇಲಾಖೆಯಿಂದನೂ ಈ ಆಗ್ತಕ್ಕಂಥ ಕೆಲಸಗಳಿದ್ದಾವೆ. ಇವೆಲ್ಲವನ್ನು ಕೂಡ ನಾನು ಸರ್ಕಾರದ ಗಮನಕ್ಕೆ ತಂದು ಈ ಮನವಿಯನ್ನ ಸರ್ಕಾರಕ್ಕೆ ತಲುಪಿಸಿ ಆದಷ್ಟು ಶೀಘ್ರವಾಗಿ ಬೇಡಿಕೆಗಳು ಈಡೇರುವ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕಾಮಗಾರಿ ಇವಾಗ ಮನಸ್ಸು ಮಾಡೋ.